So bigg boss ಹೋಗ್ಬೇಕಾದ್ರೆ ಅವಿನಾಶ್ ಯಾರು ಅಂತ ಅಷ್ಟರ ಮಟ್ಟಿಗೆ ಗೊತ್ತಿರಲಿಲ್ಲ ಜನಕ್ಕೆ. ಒನ್ಸ್ ನೀವು ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ನಿಮ್ಮನ್ನ ಪರಿಚಯ ಆಗ್ತಿದೆ ಜನ, ಇಡೀ ಕರ್ನಾಟಕದ ಜನಕ್ಕೆ ಜನತೆಗೆ ನೀವು ಗೊತ್ತು. ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ ವಿಚಾರಕ್ಕೆ ಬಂದ್ರೆ ಎಷ್ಟು ಜಾಸ್ತಿ ಆಗಿದ್ದಾರೆ ಅಂತ
ಆ್ಯಕ್ಚುಲಿ ಅದೇ ನಾನು ನೋಡ್ತಾ ಇದ್ದೆ ಮೊನ್ನೆ, ನಂದು ಆಲ್ಮೋಸ್ಟ್ ರೀಸೆಂಟಾಗಿ ನನ್ನ ಒಂದು almost three four months back ನನ್ನ ಅಕೌಂಟ್ ಕೂಡ ಇದಾಗಿತ್ತು. ಸೊ ರೀ ಅಕೌಂಟ್ ಮಾಡಿದ್ಮೇಲೆ ನಂದು ಲೆವೆನ್ ತೌಸಂಡ್ ಏನೋ ಅಕೌಂಟ್ ಇದ್ದಿದ್ದು, ಮೆಮ್ ಫಾಲೋವರ್ಸ್ ಇದ್ದಿದ್ದು. ಈಗ ಆಲ್ಮೋಸ್ಟ್ ಟ್ವೆಂಟಿ ತೌಸಂಡ್ಗೆ ರೀಚ್ ಆಗಿದೆ. ಒಂದು ಅದೇ ಒಂದು ಒಂದು ತಿಂಗಳಲ್ಲಿ ಡಬಲ್. ಆ ಲೆವೆನ್ ತೌಸಂಡ್ ಮಾಡೋಕ್ಕೆ ಎಷ್ಟೋ ಟೈಮ್ ಆಗಿತ್ತು ನನಗೆ ಆ ಲೆವೆನ್ ತೌಸಂಡ್ ರೀಚ್ ಆಗೋದಕ್ಕೆ, ಎಷ್ಟು ವರ್ಷ ಆಯಿತು. ಇವಾಗ ಇವಾಗ ಆಲ್ಮೋಸ್ಟ್ ಟ್ವೆಂಟಿ ತೌಸಂಡ್ಗೆ ರೀಚ್ ಆಗ್ತಾ ಇದ್ದೀನಿ. ಇನ್ನೂ ಬರ್ತಾ ಇದೆ, ಡೈಲಿ ಡೈಲಿ ಇನ್ಕ್ರೀಸ್ ಇನ್ಕ್ರೀಸ್ ಆಗ್ತಾನೇ ಇದೆ. Hundred two hundred four hundred ಹಂಗೆ ಇನ್ಕ್ರೀಸ್ ಆಗ್ತಾನೆ ಇದೆ. ಟ್ವೆಂಟಿ ತೌಸಂಡ್ ಏನೋ ರೀಚ್ ಆಗಿದೆ. ಸೊ ಇದು ಒಂದು ಐನೂರು ಫಾಲೋವರ್ಸ್ ರೀಚ್ ಆಗೋದು ಕೂಡ ತುಂಬ ಕಷ್ಟ ಪರಿಸ್ಥಿತಿಯಲ್ಲಿ. ಈಗ ಇನ್ಕ್ರೀಸ್ ಇನ್ಕ್ರೀಸ್ ಆಗ್ತಾ ಇದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅಂದರೆ ಈವನ್ ಡಿ ಎಮ್ಸ್ ಮೆಸೇಜಸ್ ಏನು ಬರ್ತಾ ಇದೆ ಅದು ನಂಗೆ ನೋಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು plus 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 ಹೋಗ್ತಾ ಇದೆ. ಬಟ್ ಎಲ್ಲಾನು ಆಲ್ಮೋಸ್ಟ್ ಎಲ್ಲಾನು ನೈಂಟಿ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಅಂದರೆ ಅವರು ಬೇಸರದಲ್ಲೇ ಹೇಳ್ತಾ ಇದ್ದಾರೆ ನೀವು ಇರಬೇಕಿತ್ತು ಇರಬೇಕಿತ್ತು ಅಂತ. ಖುಷಿ ಆಗ್ತಾ ಇದೆ ಅದು ಕೇಳೋಕ್ಕೆ.
ನೀವು ಬಂದ ನಂತರ ಓದಿದಂತಹ ಒಂದು ಬೆಸ್ಟ್ ಕಮೆಂಟ್ಸ್ ಅಂದ್ರೆ ನಿಮ್ಮ ಪಾಸಿಟಿವ್ ಕಮೆಂಟ್ಸ್, ಒಂದು ನೆಗೆಟಿವ್ ಕಮೆಂಟ್ಸ್ ಅಂದ್ರೆ ಯಾವುದು?
ಬೆಸ್ಟ್ ಪಾಸಿಟಿವ್ ಕಮೆಂಟ್ ಅಂದರೆ ನನಗೆ ಇದ್ದಂಥ ಒಂದು ಏನು ವಾರಗಳಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ಎಲ್ಲೂ ಕಳ್ಕೊಳ್ಳದೆ ಜನರನ್ನ ಜೆಂಟಲ್ಮೆನ್ ಆಗಿ ಆ ಜೆಂಟಲ್ಮೆನ್ಶಿಪ್ಪನ್ನು ಹೆಂಗೆ ಪ್ರೊಜೆಕ್ಟ್ ಮಾಡಬೇಕು ಅದನ್ನ ಕೇರ್ ಮತ್ತು ಒಂದು ಸೂಕ್ಷ್ಮತೆಯಿಂದ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದೀರ. ನಮ್ಮನ್ನ ಮನರಂಜನೆ ಏನು ಮಾಡಬೇಕು ಅದನ್ನೂ ಮಾಡಿದ್ದೀರಾ. ಪ್ಲಸ್ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಕೂಡ ಚೆನ್ನಾಗಿ ಆಡಿದ್ದೀರಾ. Thank you ನಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡಿದ್ದಕ್ಕೆ. ನೀವು ಕಪ್ ಗೆಲ್ಲದೆ ಇರ್ಬೋದು, ಆದರೆ ಕರ್ನಾಟಕ ಜನತೆ ಒಂದು ಮನಸ್ಸು ಗೆದ್ದಿದ್ದೀರಾ ಅಂತ ಅದೇ ನನಗೆ ಬೆಸ್ಟ್ ಕಮೆಂಟ್ ಅಂತ ಹೇಳ್ಬೋದು.
ಒಂದು ಬ್ಯಾಡ್ ಕಮೆಂಟ್ಸ್ ಅಂದ್ರೆ
ಬ್ಯಾಡ್ ಕಮೆಂಟ್ ತುಂಬಾ ಕಡಿಮೆ ಇತ್ತು, ಬಟ್ ಆದ್ರೂ ಅದರಲ್ಲಿ ಪಿಕ್ ಮಾಡಬೇಕಾದ್ರೆ ಒಂದು ತುಂಬ ಕಡಿಮೆ ಇತ್ತು ನಿಜ ಹೇಳಬೇಕಾದ್ರೆ. ಬಟ್ ಆದ್ರೂ ನೀವು ಕೇಳಿದ್ದೀರ ಅದು ನಾನು ನೆನಪಾಗ್ತಾ ಇದೆ ನನಗೆ ಒಂದು, ಯಾಕಂದರೆ ಅಲ್ಲಿ ಅಲ್ಲಿ ಒಂದು ಇಬ್ಬರದು ಕಮೆಂಟ್ಸು ಅವ್ರು ಒಂದು ಏನೋ ಬಂದಿತ್ತು, ಲೈಕ್ ನಿಮ್ಮನ್ನ ತುಂಬ ಡೌನ್ ಮಾಡ್ತಾ ಇದ್ರು ಅಲ್ಲಿ, ಲೈಫಲ್ಲಿ ಯಾರಿಗೂ ಇಷ್ಟು ಸಲಿಗೆ ಕೊಡಬೇಡಿ, ನಿಮ್ಮನ್ನು ಅಷ್ಟು ಆ ಲೆವೆಲ್ಗೆ ಡೌನ್ ಮಾಡಿ ಮಾತಾಡುವಷ್ಟು ಸಲಿಗೆ ಕೊಡಬೇಡಿ, ಅದು ನಿಮಗೆ ಕಷ್ಟ ಆಗ್ಬೋದು ಅಂತ. ಸೊ ಅದು ಒಂದು ಹೇಳ್ಬೋದು.
ಸೊ big boss ಇತಿಹಾಸದಲ್ಲೇ ಕಿಚ್ಚನ್ ಇಲ್ಲದೆ ಎಂಟ್ರಿ ಪಡೆದವರು ನೀವು, ಕಿಚ್ಚನ್ ಇಲ್ಲದೆ ಎಕ್ಸಿಟ್ ಪಡೆದವರು ನೀವೇ.
ಹೌದು,
ಸೊ ಅದೊಂಥರ ಯಾವ ಥರ ಇನ್ಸಿಡೆಂಟ್ ಅಂತ ಹೇಳ್ಬೋದು ನಿಮ್ಮ ಪ್ರಕಾರ?
ನನಗೆ ಅದು ಆ್ಯಕ್ಚುಲಿ ನನ್ನ ಕೈಯಲ್ಲೇ ಇರಲಿಲ್ಲ, ಬ ಡಿಫಾಲ್ಟ್ ಆಗಿದೆ ಅದು ಆ್ಯಕ್ಚುಲಿ.
ಬರಬೇಕಾದ್ರೆ ಓಕೆ, ಅದು usually wild card entries Kichcha sir ಸಿಗೋದಿಲ್ಲ, ಅದು ಅವ್ರು ಬೇರೆ ಥರನೇ ಒಂದು ಪ್ಲ್ಯಾನ್ ಮಾಡಿರ್ತಾರೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಈ ಥರನೇ ಇರಬೇಕು ಅಂತ. ಸೊ ಯೂಶ್ವಲಿ ನನಗೆ ಅನ್ಸುತ್ತೆ ಹಂಗೆ. ಸೊ ಬರಬೇಕಾದ್ರೆ ಕಿಚ್ಚ ಸರ್ ಸಿಗಲಿಲ್ಲ, ಬಟ್ ಹೋಗ್ಬೇಕಾದ್ರೆ ಡೆಫಿನೆಟಾಗಿ ಸಿಗ್ತಾರಂತಲೇ ತಲೆಯಲ್ಲಿ ಇರುತ್ತೆ. I mean if if at all ಆ ಚಾನ್ಸ್ ಬಂದರೆ ಸಿಗ್ತಾರೆ. ಅಂದರೆ ವೀಕೆಂಡ್ ಇದಾಗತ್ತೆ, ಎಲಿಮಿನೇಷನ್ ಆಗತ್ತೆ ಕಿಚ್ಚ ಸರ್. ಬಟ್ ಗೊತ್ತಿಲ್ಲ, ನನ್ನ ಬ್ಯಾಡ್ ಲಕ್ ಗೊತ್ತಿಲ್ಲ, ಆ ವೀಕಿಗೆ ಕಿಚ್ಚ ಸರ್ ಬಂದಿಲ್ಲ ಅವರ ಕಮಿಟ್ಮೆಂಟಿಂದ. ಸೊ ಆ ವೀಕೆ ಎಲಿಮಿನೇಷನ್ ಆಯಿತು, ಆ ವೀಕಿಗೆ ಬರಬೇಕಾಯ್ತು. ಬಟ್ ಇಷ್ಟೊಂದು ಸಿಕ್ಕಿದೆ, ಇಷ್ಟೊಂದು ಪ್ರೀತಿ, ಇಷ್ಟೊಂದು ಈ ಇಷ್ಟು ದೊಡ್ಡ ವೇದಿಕೆ ಸಿಕ್ಕಿದೆ, ನನ್ನನ್ನು ಒಂದು ನಾನು ಏನು ಅಂತ ಹೇಳೋ ಒಂದು ಇಷ್ಟು ದೊಡ್ಡ ಒಂದು ಕರ್ನಾಟಕದ ವೇದಿಕೆ ಸಿಕ್ಕಿದೆ, ಜನರೆಲ್ಲ ನೋಡ್ತಾ ಇದ್ದಾರೆ, ಜನ ನೋಡಿದ್ದಾರೆ, ನನ್ನ ಗುರುಸ್ತಾರೆ. ಇದೆಲ್ಲ ಇದ್ದಾಗ ಕಿಚ್ಚ ಸರ್ನ ಸಿಗೋದು I mean it's priceless ಅಂತಲೇ ಹೇಳ್ಬೋದು. ಬಟ್ ಅದು ಒಂದು ಚಿಕ್ಕ ವಿಚಾರಕ್ಕೆ ನಾನು ಬೇಜಾರು ಮಾಡ್ಕೊಳ್ಳೋದು ಸರಿಯಲ್ಲ ಅಂತ ಅನ್ಸುತ್ತೆ. ಬಟ್ ಅವರು ಸಿಗ್ತಾರೆ, ಇನ್ನು ಅವ್ರ ಹತ್ರ ಮಾತಾಡ್ತೀನಿ, ಅವರು ನನ್ನ ಗೇಮ್ ಚೆನ್ನಾಗಿದ್ರೆ ಅಪ್ರಿಷಿಯೇಟ್ ಮಾಡ್ಬೋದು, ಏನೋ ಎಲ್ಲೂ ತಪ್ಪಾಗಿದೆ ಅದನ್ನ ಹೇಳ್ಬೋದು ಅಂತ.